ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಪಕ್ಷದ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಅಧಿಕೃತ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ನಿಂತು ಗೆದ್ದು ಶಾಸಕರಾಗಿ ಬಂದರು. ಹಿಂದಿನ ಈ ಮಂತ್ರಿಗಳು, ಮಾಜಿ ಶಾಸಕರಾದ ಮುರುಗೇಶ್ ನಿರಾಣಿ ಅವರು ನಮ್ಮ ಪಕ್ಷದ ಶಾಸಕರ ಬಗ್ಗೆ ಏನೇನೋ ಹೇಳಿಕೆ ಕೊಡ್ತಾರೆ, ಅದು ಸರಿಯಲ್ಲ. ಜನರು ಅಳತಿ ಮಾಡ್ತಾರೆ, ಯಾರು ಶಾಸಕರು ಭ್ರಷ್ಟರದಾರ, ಯಾರು ಚಲೋ ಅದಾರ ಅನ್ನೋದು. ಅದಕ್ಕೆ ನಮ್ಮ ಪಕ್ಷದ ಶಾಸಕರ ಬಗ್ಗೆ ಮುಂದಿನ ಚುನಾವಣೆಯಲ್ಲಿ ನೀವು ರಾಜೀನಾಮೆ ಕೊಡ್ರಿ, ರೊಕ್ಕ ಕೊಡ್ತೀವಿ ಅಂತ ಹೇಳ್ತ ಹೇಳ್ತಾರೆ. ಅಷ್ಟ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ಅಷ್ಟು ಇವ್ರು ಇವ್ರ ಕೈಲಿ ರೊಕ್ಕ ಇಸ್ಕೊಂಡು ಚುನಾವಣೆ ಮಾಡುವಟ್ಟ ನಾವು ಶಿ ತಿಥಿಗೆಟ್ಟಿಲ್ಲ ನಮ್ಮದು. ನಾವು ಪ್ರಾಮಾಣಿಕತೆಯಿಂದ ಚುನಾವಣೆ ಮಾಡ್ತೀವಿ ರೀ, ರೊಕ್ಕ ರೂಪಾಯಿ ಬೇಕಾಗಿಲ್ಲ ನಮಗೆ. ನಮ್ಮ ಸಾಹೇಬರು ಮಾಡಿದಂಥ ಕೆಲಸ, ನಮ್ಮ ಕಾಂಗ್ರೆಸ್ ಪಕ್ಷ ಮಾಡಿದಂಥ ಕೆಲಸ ಮುಂದಿಟ್ಟುಕೊಂಡು ನಾವು ಓಟ್ ಹಾಕ್ಸ್ಕೋತೇವೆ, ನಾವು ಅವ್ರ ಮುಂದೆ ಕೆಲಸ ಮಾಡ್ತೇವೆ. ಎರಡು ಸಾವಿರ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಕೊನೆ ಕೊನೆ ಚು ಪ್ರಚಾರ ಮುಕ್ತಾಯ ಸಮಾರಂಭದಾಗ ಒಂದು ರ್ಯಾಲಿ ಸ್ವಲ್ಪ ಮಾಡ್ಬೇಕಂದದಕ್ಕೆ ಒಂದು ಕನಿಷ್ಠ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಸಾವಿರ ಸೈಕಲ್ ಮೋಟ್ರು ಕೂಡಿ ಅವರು ಸ್ವಂತ ಇದರಲ್ಲಿಂದನ ಬಂದು ನಮ್ಮ ಪ್ರಚಾರ ಮುಕ್ತಾಯ ಸಮಾರಂಭದಾಗ ನಮ್ಮ ಪಕ್ಷದ ಏಳಿಗೆಯಾಗಿ ದುಡ್ದಂಥ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಬೀಳಗಿ ತಾಲೂಕದಾಗ ಅದಾರ ಅನ್ನೋದು ಅವ್ರು ನೆನಪು ಮಾಡ್ಕೋಬೇಕು ದಯವಿಟ್ಟು. ಯಾಕಂದ್ರೆ ಇನ್ನೊಂದು ಒಂದು ಹೆಜ್ಜೆ ಹೋಗಿ ನಮ್ಮ ಸಾಹೇಬರ ತಮ್ಮವರು ಎಸ್ ಟಿ ಪಾಟೀಲ್ರು ಅವರು ನಿ ಪ್ರಾಮಾಣಿಕತೆಯಿಂದ ರೈತರ ಕೆಲಸ ಆಗಲಿ ರೀ, ವೈಯಕ್ತಿಕ ಒಂದು ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಪ್ರಯತ್ನ ಮಾಡ್ತಾರೆ. ಒಬ್ಬ ಶೇರ್ ಇದ್ದವ ಫ್ಯಾಕ್ಟ್ರಿ ನಡೆಸ್ತಾನ ಅಂತಾರೆ, ಅದು ಸರಿಯಲ್ಲ. ಅಲ್ಲಿ ಆಡಳಿತ ಮಂಡಳಿಯವರು ಅವ್ನ ಅವ್ರನ್ನೊಬ್ಬರನ್ನ ಸಲಹೆ ಸಮಿತಿ ಮೆಂಬರ್ ಮಾಡ್ಕೊಂಡಾರೆ. ಮೆಂಬರ್ ಮಾಡ್ಕೊಂಡು ಅವರಿಂದ ಏನು ಬೇಕಾದದ್ದು ಸಲಹೆ ಸೂತ್ರ ತಗೋತಾರೆ ಅವರು. ನಾವು ಫ್ಯಾಕ್ಟ್ರಿ ನಾವು ಏನು ನಾವು ಔಟ್ ಆಫ್ the ಇದೆ ಏರಿಯಾದವ್ರದೇವು, ಹಂಗೆ ಅವರು ನಮ್ಮ ಕಾಕಾರು ಹೋದಾಗ ಏನಾರು ಹೇಳ ನಾವು ಓಡಿ ಕೆಲಸ ಮಾಡ್ತೇವೆ ಫ್ಯಾಕ್ಟ್ರಿ ಬಗ್ಗೆ. ಆ ಫ್ಯಾಕ್ಟ್ರಿ ಉಳಿಸ್ಬೇಕಾಗೈತೆ ರೀ. ಆ ಫ್ಯಾಕ್ಟ್ರಿ ಬಂದ್ ಮಾಡಿ, ಆ ಕೋಆಪ್ರೇಟಿವ್ ಫ್ಯಾಕ್ಟ್ರಿ ಬಂದ್ ಮಾಡಿ ಮತ್ತೊಬ್ಬರಿಗೆ ಹರಾಜು ಮುಖಾಂತರ ತೊಗೊಳಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂತೇಳಿ ಇವತ್ತು ಎಸ್ ಟಿ ಪಾಟೀಲ್ ಕಾಕಾರ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ, ಎಲ್ಲ ರೈತರು ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ. ಇನ್ನೊಂದು, ಆ ಜೆ ಟಿ ಪಾಟೀಲ್ರ ಕುಟುಂಬದವ್ರ ಬಗ್ಗೆ ಮಾತಾಡೋದು ಭಾಳ ನೋವಿನ ಸಂಗತಿ, ಮಾತಾಡಬಾರ್ದು ದಯವಿಟ್ಟು. ಅವರು ಒಬ್ಬ ಮಾಜಿ ಮಂತ್ರಿಗಳು, ಯಾಕೆ ಮಾತಾಡಿದ್ರು ಗುರ್ತಿಲ್ಲ, ಮಾತಾಡಬಾರ್ದು ಅಂಥ ಶಬ್ದ. ಅವ್ರ ಕುಟುಂಬದವ್ರು ಒಬ್ಬರು ಇಲ್ಲಿವರೆಗೆ ರಾಜಕೀಯ ಬಂದವರಲ್ಲ, ಕುಟುಂಬದ ಬಗ್ಗೆ ಇಡೀ ಅವ್ರ ಫ್ಯಾಮ್ಲಿ ಬಗ್ಗೆ ಮಾತಾಡಬಾರ್ದು. ದಯವಿಟ್ಟು ಈ ವಿಷಯಕ್ಕೆ ನಾ ಅವ್ರನ್ನ ಖಂಡಿಸ್ತೇನೆ ಅಂಥೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಇನ್ನೊಂದು.